ಈ 1 ಎಕರೆಯಲ್ಲಿ ಇಳುವರಿ ಎಷ್ಟು ತಗೋಬೋದು ಸರ್?
ಸರ್, 1 ಎಕರೆಯಲ್ಲಿ 4 ಟನ್ ತೊಗೊಬೋದು ಸರ್ ಆರಾಮಾಗಿ.
4 ಟನ್ನು.
ಹಾಂ, 8,000 ಸಸಿ ಉಣಿದ್ದೀವಿ ನಾವು. ಅಲ್ಕು ಅಗಲ ಮಾಡಿಕೊಂಡು ಸ್ವಲ್ಪ ಕಡಿಮೆನೇ ಸಸಿ ಬಿದ್ದಿರೋದು 1 ಎಕರೆಗೆ ನಮಗೆ. 4,000 4 ಟನ್ ತೊಗೊಬೋದು.
4 ಟನ್ನು ಆ್ಯಾವ್ರೇಜು ಒಂದು 250 ರೂಪಾಯಿ ಸಿಕ್ಕಿದ್ರೆ ನಿಮಗೆ.
ಹಾಂ ಹಾಂ, ಆವ್ರೇಜ್ ಅದೇ ಲಾಸ್ಟು ಎಲ್ಲ ಸೇರಿಸ್ಕೊಂಡ್ರೆ ಒಂದು 200 ರೂಪಾಯಿ ಸಿಕ್ಕಿದ್ರು ಒಳ್ಳೆ ದುಡ್ಡು ಆಗುತ್ತೆ ಸರ್. ಡಿಮ್ಯಾಂಡ್ ಇದ್ದರೆ ಅದು ಎಲ್ಲ ಒಳ್ಳೆ ರೇಟ್ಗೆ ಮಾರ್ಬೋದು. ಈಗ ಹೂವು ಸ್ವಲ್ಪ ಜಾಸ್ತಿ ಬರ್ತಾಯಿದೆ, ಜಾಸ್ತಿ ಉಣಿದ್ದಾರೆ ರೈತರು, ಜಾಸ್ತಿ ಹೂವನ್ನು ಪ್ರೊಡಕ್ಷನ್ ಆಗ್ತಾಯಿದೆ.
ಹಾಂ ಹಾಂ, ಹೌದಾ ಸರ್? ಇನ್ನು ಇದು ಲೋಕಲ್ ಮಾರ್ಕೆಟಲ್ಲಿ ಏನು ಡಿಮ್ಯಾಂಡ್ ಇಲ್ವಾ ಇದು?
ಲೋಕಲ್ ಮಾರ್ಕೆಟಲ್ಲಿ ಸ್ವಲ್ಪ ಕಡಿಮೆನೇ ಸರ್. ಇದು ತ್ರಿಶಾಂತಮ್ ಹೋಗಲ್ಲ, ಬಿ ವೈಟು ಆ ಥರ ವೈಟುಗಳೆಲ್ಲ ಹೋಗುತ್ತೆ. ತ್ರಿಶಾಂತ ಮೇಲೆ ಏನಿದ್ರು ಬೆಂಗಳೂರೇ. ಇಲ್ಲೆಲ್ಲ ಡೆಕೋರೇಷನ್ಗೆ ಯಾರೂ ತಗೊಂಡೋಗಲ್ಲ. ಏನೋ ಒಂದು ಬ್ಯಾಗೋ ಎರಡು ಬ್ಯಾಗ್ ಅಷ್ಟೇ ಸೇಲ್ ಆಗೋದು ಲೋಕಲ್ ಚಿಕ್ಕಬಳ್ಳಾಪುರದಲ್ಲಿ.
ಹಾಂ ಹಾಂ,
ಬೆಂಗಳೂರಲ್ಲಾದರೆ ಎಷ್ಟು 100 kg 200 kg ಆ ಥರ ಸೇಲ್ ಆಗಿಬಿಡುತ್ತೆ.
ರೈತನೇ ಬಂದು ಏನೋ ಪರ್ಚೇಸ್ ಮಾಡೋರು ಯಾರನ್ನ ಬಂದಿಲ್ಲ
ಹಾಂ, ಡೈರೆಕ್ಟ್ ಅದೇ ಸ್ವಂತ ಪಾರ್ಸಲ್ ಹಾಕೋರೆಲ್ಲ ಬಂದು ತೋಟದ್ರೆ ತಗೊಂಡೋಗಿದ್ದಾರೆ, ತೋಟದ ಹತ್ರನೇ ತಗೊಂಡೋಗಿದ್ದಾರೆ.
ತೋಟದಲ್ಲಿ?
ಇಲ್ಲೇ ಬಾಕ್ಸ್ ಮಾಡಿಕೊಂಡು ಇಲ್ಲಿಂದನೇ ಹೈದ್ರಾಬಾದು ಆ ಥರ ಅನಂತಪುರ ಪಾರ್ಸಲ್ ಕಳಿಸ್ತಾರೆ.
ಹಾಂ ಹಾಂ,
ನಮ್ಮ ರೈತರೇ ಹೋಗ್ತಾ ಇರ್ತಾರೆ ಮಾರ್ಕೆಟಲ್ಲಿ, ಅವ್ರಿಗೂ ವ್ಯಾಪಾರಸ್ಥರು ಪರಿಚಯ ಆಗಿರ್ತಾರೆ, ಅವರೇ ಕರ್ಕೊಂಬಂದು ಹಾಕ್ಸಿದ್ದಾರೆ.
ನಿಮ್ದು ಯಾವುದಾದ್ರು ಹೋಗಿದೆಯಾ ಸರ್ ಇಲ್ಲಿಂದನೇ?
ಹಾಂ, ಹೋಗಿದೆ ಸರ್, ಅನಂತಪುರಕ್ಕೆ ಹೈದ್ರಾಬಾದೆಲ್ಲ ಹೋಗಿದೆ.
ಹಾಂ, ಎಷ್ಟು kgವರೆಗೂ ಕೊಟ್ಟಿದೆ ಸರ್?
ನಾವೊಂದು 400 kg 500 kg ಕೊಟ್ಟಿದ್ದೀವಿ.
400 kg.
ಹಾಂ ಹೌದು.
ಯಾವ ಥರ ಅವರೇ ಬಂದು ಕಟ್ಟಿಂಗ್ ಮಾಡ್ಕೊಂಡು ಹೋಗ್ತಾರಾ?
ಇಲ್ಲ, ನಾವೇ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ತೀವಿ. ಬಸ್ಗೆ ಹಾಕಿದ್ರೆ ಅವರಲ್ಲಿ ಇಳಿಸ್ಕೊತಾರೆ ಡೈರೆಕ್ಟ್.
ಅಂದರೆ ರೇಟ್ ಏನೋ
ಮುಂಚೆ ರೇಟ್ ಮಾತಾಡಿಕೊಂಡು ಆಮೇಲೆ ಹಾಕೋದು. ರೇಟ್ ಮಾತಾಡ್ಕೊಂಡು ಇಷ್ಟು kg ಅಂತ ಹೇಳ್ತಾರೆ, ಅಷ್ಟು ಅಮೌಂಟ್ ಹಾಕ್ತಾರೆ, ಆಮೇಲೆ ಕಟ್ ಮಾಡಿಬಿಟ್ಟು ನಾವು ಕಳಿಸ್ತೀವಿ ಅಷ್ಟೇ.
ಮಾರ್ಕೆಟ್ಗಿಂತ ಜಾಸ್ತಿ ಸಿಗುತ್ತಾ ಅಥವಾ?
ಪರವಾಗಿಲ್ಲ ಸರ್, ಅಲ್ಲಿ ಕೆತ್ಕೊಂಡು ಹೋಗಿ ನೈಟೆಲ್ಲ ನಿದ್ದೆ ಕೆಟ್ಟು ಮಾರೋ ಬದಲು ಆರಾಮಾಗಿ ಇಲ್ಲೇ ಯಾರಾದರೂ ಬಂದರೆ ಕೊಟ್ಬಿಟ್ರೆ ಬೆಸ್ಟು
ಹ್ಞೂ ಹ್ಞೂ ಸರ್, ಇನ್ನು ಕಳೆ ಎಲ್ಲ ಹೇಗೆ ನಿರ್ವಹಣೆ ಮಾಡ್ತೀರಾ?
ಸರ್. ಇದು ಕಳೆ ಎಲ್ಲ ಲಾಸ್ಟ್ ಆಗ್ತಲ್ಲ, ಇನ್ನೇನು ಒರೆಯೋಕ್ಕಾಗಲಿಲ್ಲ ಅಷ್ಟು.
ಹ್ಞೂ
ಇನ್ನೊಂದು 8 ದಿವಸಕ್ಕೆಲ್ಲ ಖಾಲಿ ಆಗೋಗುತ್ತೆ, ಅದಕ್ಕೋಸ್ಕರ ಹಂಗೆ ಬಿಟ್ಬಿಟ್ಟಿದ್ದು. ಮತ್ತೆ ಕಟಿಂಗ್ ಹಾಕ್ತೀವಿ, ಆವಾಗ ಎಲ್ಲ ಒರೆಸ್ವಾಕ್ಬಿಡ್ತೀವಿ ಹಂಗೆ ಗಿಡ ಎಲ್ಲ ಎತ್ತಾಕೋ ಟೈಮಲ್ಲಿ.
ಹ್ಞೂ ಇದು ಒಂದು 3 ತಿಂಗಳು ಇದು ತೊಗೊಂಡು ಆಮೇಲೆ ಗಿಡ ಕಿತ್ತಾಕ್ಬೇಕಾಗುತ್ತಾ, ಮತ್ತೇನೋ ಚಿಗುರು ಹೊಡಿಯುತ್ತಾ ಸರ್?
ಮತ್ತೆ ಕಟಿಂಗ್ ಹಾಕಿದ್ರೆ ಚಿಗುರು ಹೊಡುತ್ತೆ ಸರ್. ಇದು ಇದ್ರಲ್ಲಿ ಮತ್ತೆ ಬರುತ್ತೆ ಹೂವು. ಅಷ್ಟೊಂದು ಕ್ವಾಲಿಟಿ ಬರೋಲ್ಲ ಹೂವು.
ಹಾಂ,
ಸ್ವಲ್ಪ ತಾಕತ್ತು ಮಾಡಿಕೊಂಡ್ರೆ ಬರುತ್ತೆ, ಇಲ್ಲಾಂದರೆ ಬರೋಲ್ಲ.
ಅಂದರೆ ಪೂರ್ತಿ ಬಾಟಮ್ಗೆ ಕಟ್ಟಿಂಗ್ ಹಾಕ್ಬಿಟ್ರೆ ಅಲ್ಲಿಂದ ಚಿಗುರು ಹೊಡಿಯುತ್ತೆ.
ಬಾಟಮ್ಗೆ ಹಾಕ್ಬಿಡೋದು, ಕಟ್ ಮಾಡೋಕ್ಕೋದು ಕತ್ರಿ ತಗೊಂಡು ಅದರಲ್ಲಿ ಚಿಗುರು ಹೊಡ್ಕೊಂಡು ಬರುತ್ತೆ.
Okay sir.
ಅದರಲ್ಲಿ ಒಂದು 5-6 ರಂಬೆ ಮಾಡ್ಕೊಂಡು ಎಲ್ಲ ಕಿತ್ತಾಕಿದ್ರೆ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ.
ಓಕೆ ಸರ್, ನೀವೇನಾದರೂ ಆ ಥರ ಮಾಡೋ ಪ್ಲ್ಯಾನ್ ಆಯಿತಾ ಅಥವಾ ಬೇರೆ?
ಅದೇ ಮಾಡೋಣ ಅನ್ಕೊತಾ ಇದ್ದೀವಿ ಸರ್. ಮತ್ತು ಕಿತ್ತು ಬೆಳೆ ಇಕ್ಕೋದೆಲ್ಲ ಕಷ್ಟ, ಕಟಿಂಗ್ ಹಾಕಿದ್ರೆ ಹಂಗೆ ಬೇಗ ಬಂದುಬಿಡುತ್ತೆ.
ಹೌದು ಸರ್.
ಹೆಂಗೋ ಲೈಟಿಂಗ್ಸ್ ಎಲ್ಲ ಆತ ಹಂಗೆ ಇದೆ, ಒಂದು 20 ದಿವಸ ಲೈಟಿಂಗ್ಸ್ ಬಿಟ್ಟರೆ ಎಲ್ಲ ಚಿಗುರು ಹೊಡೆಯುತ್ತೆ.
ಮತ್ತೆ ಇದಕ್ಕೆ ಲೈಟಿಂಗ್ಸ್ ಎಲ್ಲ ಕೊಟ್ಟು ಸ್ಟಾರ್ಟಿಂಗಿಂದ ಹೆಂಗೆ ಮಾಡಿದ್ರು ಹಂಗೆ ಮಾಡಬೇಕಾಗುತ್ತೆ ಸರ್.
ಮತ್ತು ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬೆಳಿಬೋದು.
ಇದೇನು ಫಸ್ಟ್ ಟೈಮ್ ಮಾಡಿರೋದಾ ಸರ್ ನೀವು?
ಹೌದು ಸರ್, ನಾವು ಫಸ್ಟ್ ಟೈಮ್ ಮಾಡಿರೋದು
ಪರವಾಗಿಲ್ವಾ ಸರ್ ಈ ಫಸ್ಟ್ ಟೈಮ್ ಮಾಡಿರೋದಕ್ಕೆ ಏನಾದರೂ?
ಸರ್. ಪರವಾಗಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು ಲಾಭ ಸಿಕ್ತು, ಪರವಾಗಿಲ್ಲ ಸರ್, ಚೆನ್ನಾಗಿದೆ ಬೆಳೆ ಇದು.
ಹ್ಞೂ.
ಬೆಳ್ಕೊಂಬೋದು, ಅದೇ ಬೇಸಿಗೆಯಲ್ಲಿ ಬೆಳ್ಕೊಂಬೋದು, ಮಳೆಗಾಲದಲ್ಲಿ ಕಷ್ಟನೇ ಸರ್.
ಅಂದರೆ ಮೇಯ್ನು ಸೀಸನ್ ಬಂದ್ಬಿಟ್ಟು ಮದುವೆ ಸೀಸನ್.
ಮದುವೆಗಳಿರಬೇಕು ಮೇಯ್ನ್, ಮದುವೆ ಇದ್ರೇ ಹೋಗೋದು. ಮದುವೆ ಇಲ್ದಿದ್ದ ಟೈಮಲ್ಲಿ 15 ದಿವಸ ಬಂದರೂ ವೇಸ್ಟೇ, ಕೇಳೋರು ಇರಲ್ಲ.
ಕಾಂಪಿಟೇಷನ್ಗೆ ಇದಕ್ಕೆ ಬೇರೆ ಯಾವುದಾದ್ರು ಹೂವು ಇದೆಯಾ ಸರ್
ಇಲ್ಲ ಸರ್, ಇದು ಕಾಂಪಿಟೇಷನ್ ಕೊಡೋ ಅಂಥ ಹೂವು ಯಾವುದೂ ಬಂದಿಲ್ಲ ಇನ್ನೂ. ಇದೇ ನಡೀತಾ ಇದೆ ನಂಬರ್ 1. ಅದೇ ಬೆಳೆಯೋದು ಜಾಸ್ತಿ ಆಗಿದೆ ಅಷ್ಟೇ.
ಬೆಳೆಯೋದು?
ಮುಂಚೆ ಎಲ್ಲ ಕಡಿಮೆ ಬೆಳೀತಾಯಿದ್ರು, ಜಾಸ್ತಿ ರೇಟ್ ಇರ್ತಾಯಿತ್ತು. ಈಗ ಎಲ್ಲರೂ ಬೆಳೀತಾ ಇದ್ದಾರೆ.
ಅಂದರೆ ಈ ಬೆಂಗಳೂರು ಸುತ್ತಮುತ್ತ ಇರೋವೆಲ್ಲ ಒಂದೇ ಮಾರ್ಕೆಟ್ ಇದು.
ಹಾಂ ಹಾಂ, ಅಲ್ಲೇ ಒಂದೇ ಮಾರ್ಕೆಟೇ ಇರೋದು.
ಸುಮಾರು 1000 kg ಬರುತ್ತೆ
ಹಾಂ, ಟನ್ ಡೈಲಿ ಬರುತ್ತೆ ಒಂದು 10,000 20,000 ಟನ್. ಮದುವೆಗಳಿದ್ರೆ ಅಷ್ಟು ಹೂವನ್ನು ಎಲ್ಲ ಖಾಲಿ ಆಗೋಗ್ಬಿಡುತ್ತೆ. ಮದುವೆಗಳಿಲ್ಲ ಅಂದರೆ ಸ್ವಲ್ಪ ಕಷ್ಟನೇ.
ಸರ್. ಈ ಹೂವು ನಾರ್ಮಲ್ ಈ ಚೆಂಡು ಹೂವು ಬೆಳೆಯೋ ಥರನೇನಾ ಅಥವಾ ಸ್ವಲ್ಪ?
ಇಲ್ಲ ಸರ್, ಸ್ವಲ್ಪ ರಿಸ್ಕ್ ತೊಗೊಬೇಕು, ಅಷ್ಟೊಂದು ಇದಿಲ್ಲ, ಸ್ವಲ್ಪ ಕಷ್ಟನೇ. ವೈಟಲ್ಲ, ಹುಳುಗಳು ಎಲ್ಲ ಬೀಳ್ತಾ ಇರುತ್ತೆ, ಅದಕ್ಕೆಲ್ಲ ಹುಳು ಏನು ಬೀಳಲ್ಲ, ಸ್ವಲ್ಪ ಕಷ್ಟನೇ ಇದು. ಚೆಂಡು
ಆಮೇಲೆ ಇದಕ್ಕೇನು ಟೆಂಪ್ರೇಚರ್ ಇಷ್ಟು ಬೇಸಿಗೆಯಲ್ಲಿ ಇಷ್ಟು ಬಿಸಿ ಇದ್ದರೆ ಸ್ವಲ್ಪ ಕಷ್ಟನಾ ಅಥವಾ ಓಕೆನಾ?
ಹೌದು ಸರ್, ಕಷ್ಟನೇ. ಬಿಸಿ ಜಾಸ್ತಿ ಇದ್ದರೆ ಕಷ್ಟನೇ. ಮೆಸ್ಸೆಲ್ಲ ಕಟ್ಕೊಳ್ಬೋದು, ಏಟಿಗೆ ಮೆಸ್ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಿಸಿ ಎಲ್ಲ ಬೀಳಲ್ಲ.
ಹ್ಞೂ.
ನಾವು ಕಟ್ಟಿಲ್ಲ ಅಷ್ಟೇ. ಮೆಸ್ ಇಲ್ಲಿಂದ ಆಚೆಗೆ ಜಾಸ್ತಿ ಬಿಸಿ ಆಗುತ್ತೆ, ಆಗ ಕಟ್ಕೊಳ್ಬೇಕಾಗುತ್ತೆ ಓಪನ್ ಫೀಲ್ಡಲ್ಲಿ ಉಣಿದ್ರೆ.
ಆಮೇಲೆ ಇದರಲ್ಲಿ ಏನೇನೆಲ್ಲ ರೋಗಗಳು ಬರುತ್ತೆ ಸರ್?
ಸರ್, ಇದರಲ್ಲಿ ದೋಣಿ ಬರುತ್ತೆ, ಟ್ರಿಪ್ಸು, ಮೈಟ್ಸು. ದೋಣಿನೇ ಜಾಸ್ತಿ ಇದಕ್ಕೆ. ನಾನು ದೋಣಿನೇ ಸಿಕ್ಕಾಪಟ್ಟೆ ದೋಣಿಗೆ ಮುದ್ದೊಡೆದು ಬಿಟ್ಟಿದ್ದೀನಿ. ಇದು ಸ್ಟಾರ್ಟಿಂಗು ಜಾಸ್ತಿ ಸಸಿ ಸತ್ತೋಗ್ಬಿಡ್ತು, ಮತ್ತೆ ತಗೊಂಬಂದೆಲ್ಲ ಉಣಿದ್ದೀನಿ ದೋಣಿ ಬಿದ್ದು.
ಹ್ಞೂ.
ದೋಣಿ ಒಂದೇ ಇದಕ್ಕೆ ಜಾಸ್ತಿ ಕಾಯಿಲ್ಲ ಅಂದರೆ
ದೋಣಿ ಅಂದರೆ ಏನು?
ಕಾಂಡ ಎಲ್ಲ ಕೊಳ್ತೋಗ್ಬಿಡುತ್ತೆ, ಒಳಗಡೆನೇ ಕೊಳ್ತೋಗ್ಬಿಡುತ್ತೆ.
ಹಾಂ.
ಆ ಥರ ಕೊಳ್ತೋಗೋದು ಕಾಣಿಸೋದು ಇಲ್ಲ ಅದು. ಅದು ನೋಡ್ಕೊಂಡು ಔಷಧಿಗಳು ಹೊಡ್ಕೊಂಡ್ರೆ ಸರೋಗುತ್ತೆ.
ಹೂಕ್ಕೇನಾದರೂ ಸಮಸ್ಯೆ
ಅದೇ ಹೂವಿಗೆ ಟ್ರಿಪ್ಸ್ ಬೀಳುತ್ತೆ ಅಷ್ಟೇ, ಮತ್ತೆ ಇನ್ನೇನಿಲ್ಲ. ಟ್ರಿಪ್ಸ್ ಒಂದು ನೋಡ್ಕೊಂಡ್ರೆ ಇನ್ನೇನು ಸಮಸ್ಯೆ ಇಲ್ಲ ಹೂವಿಗೆ. ಈ ಬಿಸಿಗೆ ಸ್ವಲ್ಪ ರೆಕ್ಕೆಗಳೆಲ್ಲ ಇದಾಗುತ್ತೆ ಅಷ್ಟೇ.
ಟ್ರಿಪ್ಸ್.
ನೋಡ್ಕೊಂಡು ಚೆನ್ನಾಗಿರೋ ಕಾಸ್ಟ್ಲಿ ಮದ್ದುಗಳು ನೋಡ್ಕೊಂಡ್ರೆ ಸರೋಗುತ್ತೆ.
ಸರ್, ಇನ್ನು ಹೂವು ಎಲ್ಲ ಎಲ್ಲಿ ಕಟ್ಟಿಂಗ್ ಹಾಕ್ತೀರಾ? ಸ್ಟೆಮ್ ಎಷ್ಟು ಉದ್ದ ಬಿಡಬೇಕಾಗುತ್ತೆ?
ಸರ್, ಸ್ಟಮ್ಮು ನಾವು ಮುಂಚೆ ದಪ್ಪ ಬಿಡ್ತಾಯಿದ್ವಿ, ಈಗ ಕಡಿಮೆ ಆಗಿದೆ.
ಹ್ಞೂ.
ಒಂದು 6ರಿಂದ 8 ಇಂಚು ಬರುತ್ತೆ ಈಗ ಸ್ಟಮ್ಮು.
ಈಗ ಅಲ್ಲಿ ಕಟ್ಟಿಂಗ್ ಹಾಕೋತೀರಾ?
ಇಲ್ಲಿವರೆಗೂ ಕಟ್ ಮಾಡ್ಕೊತೀವಿ.
ಹ್ಞೂ ಹ್ಞೂ.
ಇಷ್ಟುದ್ದ ಇರ್ತೈತೆ. ಇಷ್ಟುದ್ದ ಇದ್ದರೆ ಬೋಲ್ಡ್ಗಳು ಕುಚ್ಚೋಕ್ಕೆಲ್ಲ ಚೆನ್ನಾಗಿರುತ್ತೆಲ್ಲ ಡೆಕೋರೇಷನ್ಗೆ.
ಹಾಂ. ಆಮೇಲೆ ಸ್ಟೆಮ್ಮು ಕೂಡ ಮುರಿದೋಗ್ಬಾರ್ದು.
ಹಾಂ, ಮುರಿದೋಗ್ಬಾರ್ದು. ಸೊ ನೀಟಾಗಿ ಹಂಗೆ ಬ್ಯಾಗ್ದಲ್ಲಿ ಜೋಡಿಸ್ಕೊಬೇಕು.
ಹ್ಞೂ.
ನೀಟಾಗಿ ಜೋಡಿಸ್ಕೊಂಡು ಹೋದರೆ ಸ್ವಲ್ಪ ಚೆನ್ನಾಗಿ ರೇಟ್ ಇರುತ್ತೆ. ಹೆಂಗಂದ್ರೆ ಹಂಗೆ ಹಾಕೊಂಡೋದ್ರೆ ಎಲ್ಲ ಮುರಿದೋಗ್ಬಿಡುತ್ತೆ ಸರ್.
ಒಂದೇ ಕಲರಾ ಅಥವಾ ಬೇರೆ ಬೇರೆ ಕಲರ್ ಇದೆಯಾ ಸರ್?
ಇಲ್ಲ ಸರ್, ಇದೊಂದೇ ವೈಟ್ ಒಂದೇ ಇರೋದು, ವೈಟ್ ಒಂದೇ ಇರೋದು ತ್ರಿಶಾಂತಮ್ಮಲ್ಲಿ.
ವೈಟ್ ಒಂದೇ. ಒಂದೇ ಹೂವು ಬಿಟ್ಕೊಂಡಾಗ ನಿಮಗೆ ಇಳುವರಿ ಏನೋ ಕಡಿಮೆ ಆಗುತ್ತಾ?
ಹಾಂ ಸರ್, ಒಂದು ಬಿಟ್ಕೊಂಡ್ರೆ ಅದೇ ಇಳುವರಿ ಕಡಿಮೆ ಆಗುತ್ತೆ, ಕ್ವಾಲಿಟಿ ಬರುತ್ತೆ ಹೂವು.
ಕ್ವಾಲಿಟಿ.
ಹಾಂ, ಹೂವು ಕ್ವಾಲಿಟಿ ಬರುತ್ತೆ. ಕ್ವಾಲಿಟಿ ಬಂದರೆ ಮಾರ್ಕೆಟಲ್ಲಿ ಚೆನ್ನಾಗಿ ಡಿಮ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಬಿಟ್ಟರೆ ಕ್ವಾಲಿಟಿ ಬರೋಲ್ಲ.
ಈಗ ಕೆಲವು ಕಡೆ ಒಂದು ಸ್ವಲ್ಪ ಜಾಸ್ತಿ ಇದೆಯಲ್ಲ ಸರ್ ಇಲ್ಲೆಲ್ಲ?
ಅದೇ ಅದು ಮುಗ್ಗು ಕಿತ್ತಿಲ್ಲ ಲೇಬರ್ ಸರಿಯಾಗಿ, ಅದು ಆ ಥರ ಆಗಿಬಿಟ್ಟಿದೆ ಅಷ್ಟೇ.
ಹಾಂ,
ಮುಗ್ಗು ಕಿತ್ತಿದ್ದಿದ್ರೆ ಸರೋಗ್ತಾಯಿತ್ತು.
ಇದು ಇನ್ನೂ ದಪ್ಪ ಆಗುತ್ತಾ ಹೂವು?
ಇನ್ನೂ ದಪ್ಪ ಆಗುತ್ತೆ ಇದು. ಮುಗ್ಗು ನೋಡಿ, ಇದೆಲ್ಲ ಇದೆ ಅಲ್ಲ ಮುಗ್ಗು, ಇದೆಲ್ಲ ಇನ್ನೂ ದಪ್ಪ ಆಗುತ್ತೆ.
ಹ್ಞೂ ಹ್ಞೂ ಇನ್ನೂ ದಪ್ಪ ಆಗಿ ಅರಳಿ
ಹಾಂ, ಅರಳಿ ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ
ಇನ್ನೂ ಎಷ್ಟು ದಿನ ಕೀಳ್ಬೋದು ಸರ್ ಹೂವು?
ಸರ್. ಇದು ಇನ್ನೂ ಒಂದು ವಾರ ಕೀಳ್ಬೋದು ಸರ್.
ಒಂದು ವಾರ.
ಹಾಂ, ಒಂದು 25ರಿಂದ 30 ದಿವಸದೊಳಗಡೆ ತೋಟ ಎಲ್ಲ ಫುಲ್ ಖಾಲಿ ಆಗೋಗ್ಬಿಡುತ್ತೆ.
ಅದಾದಮೇಲೆ ಹ್ಞೂ ನೀವು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು ಸರ್?
ಸ್ಟಾರ್ಟ್ ಮಾಡಿ 20 ದಿವಸ ಆಯ್ತು ಸರ್.
20 ದಿನ.
ಹ್ಞೂ
ಇನ್ನೊಂದು 10 ದಿನದಲ್ಲಿ
ಹಾಂ, ಎಲ್ಲ ಖಾಲಿ ಆಗೋಗುತ್ತೆ.
ಎಲ್ಲ ಖಾಲಿ ಆಗುತ್ತೆ.
ಹಾಂ, ಅದು ಜಾಸ್ತಿ ಮಾಡ್ಕೊಂಡ್ರೆ ಮಚ್ಚೆ ಬಂದುಬಿಡುತ್ತೆ, ವೇಸ್ಟ್ ಆಗೋಗುತ್ತೆ, ಸ್ಟಾಕ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಪ್ರತಿದಿನ ಕೀಳ್ತೀರಾ ಹೂವನ?
ಹಾಂ, ಪ್ರತಿದಿನ ಕೀಳ್ತಾ ಇರ್ತೀವಿ.
ಪ್ರತಿದಿನ.
ಡೇಟ್ಗಳಿದ್ರೆ ಸ್ವಲ್ಪ ಜಾಸ್ತಿ ಕೀಳ್ತೀವಿ, ಮದುವೆಗಳು ಏನಿದ್ರೆ.
ಹಾಂ,
ಮದುವೆ ಇಲ್ಲಾಂದರೆ ಸ್ವಲ್ಪ ಕಡಿಮೆ
ಎಷ್ಟು ಜನ ಲೇಬರ್ಸ್ ಬೇಕಾಗ್ತದೆ ಸರ್ ಇವಾಗ ಒಂದು ಎಕರೆಲಿ ಹೂವು ಕೀಳ್ಬೇಕಂದ್ರೆ ಡೈಲಿ?
ಸರ್. 100 kg ಕೊಯ್ಬೇಕಂದ್ರೆ ಒಂದು 6ರಿಂದ 7 ಜನ ಇದ್ದರೆ ಕಟ್ ಮಾಡ್ಬೋದು ಆರಾಮಾಗಿ.
ಹ್ಞೂ
100 kg 200 kg ಬೇಕಂದರೆ ನಾವು 300 kg ಕೊಯ್ಯಾಗೆಲ್ಲ 10 ಜನ 15 ಜನ ಇಕ್ತಾಯಿದ್ವಿ.
ಆಯ್ತಾ.
ಸಂಜೆ 6 ಗಂಟೆಗೆ ಬರ್ತಾರೆ, 8 ಗಂಟೆವರೆಗೂ ಕಟ್ ಮಾಡಿಕೊಡ್ತಾರೆ.
ಈಗ ಬೆಳಗ್ಗೆ ಕಿತ್ಬಿಟ್ಟು
ಮಡ್ಕೊಂಬೋದು ಸ್ವಲ್ಪ ಎಲ್ಲ, ಅದೇ ಹೂವು ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಫ್ರೆಶ್ ಆಗಿರುತ್ತಲ್ಲ ಸಂಜೆ ಟೈಮ್ ಕಟ್ ಮಾಡಿದ್ರೆ. ಕಿತ್ಮೇಲೆ ಏನು ನೀರೇನು ಸ್ಪ್ರೇ ಮಾಡೋಷ್ಟಿಲ್ಲ, ಹಂಗೆ ಸಂಜೆ ಟೈಮ್ ಕಟ್ ಮಾಡ್ತೀವಲ್ಲ ಹಂಗೆ ಎತ್ಕೊಂಡು ಹೊರಟೋಗೋದು ಮಾರ್ಕೆಟ್ಗೆ.
ಹಾಂ.
ಬೆಳಗ್ಗೆ ಕಟ್ ಮಾಡಿದ್ರೆ ನೀರು ಸ್ಪ್ರೇ ಮಾಡಿ ತವ ಬಟ್ಟೆ ಮಾಡಿ ಉಚ್ಚಿದ್ರೆ ಹಂಗೆ ಇರುತ್ತೆ ಫ್ರೆಶ್ಶಾಗಿ.
ಹ್ಞೂ
ನಾವು ಸಂಜೆ ಟೈಮೇ ಕಟ್ ಮಾಡೋದ್ರಿಂದ ಹಂಗೆ ಎತ್ಕೊಂಡು.
ಇದೇನು ಲೈಫೆಲ್ಲ ಒಂದಿನ ಅಷ್ಟೇನಾ ಸರ್ ಇದು?
ಹಾಂ, ಅಷ್ಟೇ ಸರ್. ಒಂದಿನ ನೀರಲ್ಲಿ ಮಾಡ್ಕೊಂಡಿದ್ರೆ ಒಂದು 2-3 ದಿವಸ ಇಕ್ಕೊಂಬೋದು.
ಹ್ಞೂ
ಮತ್ತು ಸೇಲಾಗಿಲ್ಲ ಅಂದರೆ ಕಡ್ಡಿಗಳು ತಂದು ಹಿಂಗೆ ನೀರಲ್ಲಿ ಕುಚ್ಬಿಟ್ಟು ಇಟ್ಕೊಂಡು ಹೋಗ್ತೀವಿ. ಮರುಸೆ ದಿವಸ ಅದೇ ಎತ್ಕೊಂಡು ಹೋದರೆ ಸೇಲ್ ಆಗುತ್ತೆ.
ಹ್ಞೂ
ನಾವು ಆ ಥರ ಎಲ್ಲ ಮಾಡಿಲ್ಲ, ಒಂದು ದಿನಕ್ಕೆಲ್ಲ ಹಂಗೆ ಸೇಲ್ ಮಾಡ್ಕೊಂಬಂದ್ಬಿಡ್ತಾಯಿದ್ವಿ. ಪಾಲಿ ಹೌಸಲ್ಲಿ ಬೆಳೆದ್ರೆ ಅದೆಲ್ಲ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಮಾಡ್ತಾರೆ, ಅದು ಮಾಡ್ಕೊಂಬೋದು.
ಹ್ಞೂ ನಿನ್ನೆ ಮೊನ್ನೆ ಎಲ್ಲ ಏನು ರೇಟ್ ಇತ್ತು ಸರ್? ಇವತ್ತು
ಸರ್, ಇವತ್ತು ಬೆಳಗ್ಗೆ ಹೋಗಿದ್ವಿ, 200 ರೂಪಾಯಿ ಆಯಿತು kg.
200.
ಹ್ಞೂ,
ನಿನ್ನೆ?
ನೆನ್ನೆ ಅಷ್ಟೇ 200, 220 ಈ ನಡುವೆ ಎಲ್ಲ ಆವ್ರೇಜಾಗಿ ಅಷ್ಟೇ ನಡೀತಾ ಇರೋದು. ಮುಂಚೆ 350, 370ವರೆಗೂ ಇತ್ತು. ಈ ನಡುವೆ ಸ್ವಲ್ಪ ಡೌನ್ ಆಗಿದೆ, ಮದುವೆಗಳೆಲ್ಲ ಕಡಿಮೆ ಆಗಿದೆ, ಡೌನ್ ಆಗಿದೆ.
ಹ್ಞೂ ಇನ್ನೊಂದು ಇಲ್ಲಿ ನಿಮ್ಮ ಹತ್ರನೇ ಬಂದು ತೊಗೊಂಡೋಗೋ ಸಂಖ್ಯೆನೂ ಕಡಿಮೆ ಇದೆ.
ಹಾಂ ಹೌದು, ಈಗ ಕಡಿಮೆ. ಮುಂಚೆ ದಪ್ಪ ಹೂವು ಇತ್ತಲ್ಲ, ಆಗ ತಗೊಂಡೋಗ್ತಾಯಿದ್ರು ಎಷ್ಟು ಬೇಕಾದ್ರೂ.
ಹಾಂ,
ಈಗ ಸಣ್ಣ ಹೂವು ಇರೋದ್ರಿಂದ ಇಲ್ಲಿ ನಾವೇ ಎತ್ಕೊಂಡು ಹೋಗ್ತಾಯಿದ್ವಿ, ಕಡಿಮೆನೇ ತಗೊಂಡೋಗೋದು.
ಅಂದರೆ ಸಣ್ಣ ಹೂವು ಅಂದರೆ ಜಾಸ್ತಿ ಚುಚ್ಚಬೇಕಾಗುತ್ತೆ ಅಂದ್ಬಿಟ್ಟು ಅವರು.
ಅಲ್ಲ ಸರ್, ಇದು ಮುಗ್ಗು ಸರಿಯಾಗಿ ಇದು ಕಿತ್ತಿಲ್ಲಲ್ಲ, ಅದರಿಂದ ಈ ಸೈಡಲ್ಲಿ ಬಂದಿರೋ ಹೂವು ಇದು.
ಹ್ಞೂ
ಮುಂಚೆ ದಪ್ಪದ್ದೆಲ್ಲ ಆಗೋಗ್ಬಿಟ್ಟಿದೆ, ಖಾಲಿ ಆಗಿದೆ ಇದು.
ಹ್ಞೂ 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 ಈ ನಾರ್ಮಲ್ ಹೂವು ಕಟ್ಟೋದಕ್ಕೆ ಅದಕ್ಕೆ ಇದಕ್ಕೆ ಹೋಗಲ್ವಾ? ಸಣ್ಣ ಹೂವು
ಹಾಂ, ಹೋಗಲ್ಲ, ಅದಕ್ಕೆಲ್ಲ ಹೋಗಲ್ಲ. ಇದೇನಿದ್ರು ಡೆಕೋರೇಷನ್ಗಷ್ಟೇ ಹೋಗೋದು.
ಡೆಕೋರೇಷನ್ ಮಾತ್ರ.
ಹೂವು ಕಟ್ಟೋದಕ್ಕೆ, ಮಾಮೂಲಿ ಚಿಲ್ಲರೆ ಮಾರೋದಕ್ಕೆ, ಆ ಥರ ಅಂಗಡಿಗಳಿಗೆಲ್ಲ ಹೋಗಲ್ಲ. ಮಾಮೂಲಿ ಮಾರಿಗೋಲ್ಡು, ಸೆಂಟಲ್ ಆ ಥರ ಹೋಗಂಗಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಡಿಮ್ಯಾಂಡು.
ಹ್ಞೂ.
ಆ ಥರ ಹೋಗಲ್ಲ ಇದು, ಡೆಕೋರೇಷನ್ಗೆ ಮಾತ್ರ ಹೋಗುತ್ತೆ ಅಷ್ಟೇ.
ಸೊ ಇನ್ನು ಫೈನಲಾಗಿ ರೈತರು ಈ ಬೆಳೆ ಮಾಡ್ಬೋದಾ ಸರ್?
ಅದು ಹೌದು ಸರ್, ಆರಾಮಾಗಿ ಮಾಡ್ಬೋದು ರೈತರು, ಬೆಳೆ ಬೆಳಿಬೋದು ಆರಾಮಾಗಿ, ಏನು ಅಷ್ಟೊಂದು ಕಷ್ಟ ಇಲ್ಲ, ಅಷ್ಟೊಂದು ಲೇಬರ್ಸ್ ಬೀಳಲ್ಲ, ಆರಾಮಾಗಿ ಬೆಳಿಬೋದು ರೈತರಿಗೆ.
ಯಾವ ಸೀಸನಲ್ಲಿ ಮಾಡಿದ್ರೆ ಉತ್ತಮ ಸರ್?
ಸರ್, ಅದೇ ಮಳೆ ಇಲ್ದಿದ್ದ ಟೈಮಲ್ಲಿ ಮಾಡಿದ್ರೆ ಉತ್ತಮ. ಮಳೆಗಾಲದಲ್ಲಿ ಕಷ್ಟನೇ ಇದು ಬೆಳೆಯೋದು, ವೈಟಲ್ಲ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಮಳೆಗಾಲದಲ್ಲಿ ಕಷ್ಟನೇ. ಮಳೆ ಇಲ್ದಿದ್ದ ಸೀಸನಲ್ಲಿ ನವಂಬರು ಡಿಸೆಂಬರ್ ಆ ಟೈಮಲ್ಲಿ ಉಣ್ಕೊಂಡ್ರೆ ಜನವರಿ ಫೆಬ್ರವರಿಗೆ ಬರುತ್ತೆ, ಮದುವೆಗಳಿರ್ತವೆ, ಆಗ ಸೇಲ್ ಆಗ್ತೈತೆ ಚೆನ್ನಾಗಿ.
ಹ್ಞೂ. ಅಂದರೆ ಮೇಯ್ನ್ ಇದು ಮದುವೆ ಸೀಸನ್ಗೆ ಹಾಕ್ಕೊಂಡ್ರೆ
ಹಾಂ ಹೌದು, ಮದುವೆ ಸೀಸನ್ ನೋಡ್ಕೊಂಡು ಹಾಕ್ಕೊಬೇಕು, ಯಾವಾಗಂದರೆ ಅವಾಗ ಉಣಿದ್ರೂ ಹೋಗಲ್ಲ.
ಸರ್. ಇನ್ನೊಂದು, ಈ ಬೆಂಗಳೂರು ಸುತ್ತಮುತ್ತ ಮಾಡ್ಕೋಬೇಕಾ ರೈತರು ಅಥವಾ ಹೊರಗಡೆ ಇರೋ?
ಹೊರಗಡೆಯಿಂದನೂ ಎಲ್ಲ ಬರ್ತಾಯಿದೆ ಸರ್, ತುಮಕೂರು, ಹಾಸನ ಆ ಸೈಡೆಲ್ಲ ಬೆಳ್ಕೊಂಬರ್ತಾಯಿದ್ದಾರೆ.
ಹೌದಾ?
ನಮ್ಮದೇ ಅಂತೇನಿಲ್ಲ, ತುಮಕೂರು, ಹಾಸನ ಆ ಸೈಡು ಬೇಜಾನು ಬರ್ತಾಯಿದ್ವು.
ಹ್ಞೂ. ಅಂದರೆ ಈ ಬೇರೆ ಕಡೆಯಿಂದನೂ ಹೂವು ಬರ್ತಿದೆ.
ಹಾಂ, ಬೇರೆ ಕಡೆಯಿಂದನೂ ಬರ್ತಾಯಿದೆ ಮಾರ್ಕೆಟ್ಗೆ.
ಅಂದರೆ ಈಗ ಡಿಮ್ಯಾಂಡು ಸ್ವಲ್ಪ ಕಡಿಮೆ ಆಗಿದೆ, ಅದು ಬೆಳೆಯೋ ಸಂಖ್ಯೆ.
ಹಾಂ, ಮದುವೆಗಳು ಸ್ವಲ್ಪ ಕಡಿಮೆ ಆಗಿದೆ, ಅದರಿಂದ ಬೆಳೆಯೋದು ಜಾಸ್ತಿ ಆಗಿದೆ, ಅದರಿಂದ ರೇಟ್ಗಳು ಸ್ವಲ್ಪ ಕಡಿಮೆ ಆಗಿದೆ ಈಗ, ಡಿಮ್ಯಾಂಡ್ ಕಡಿಮೆನೇ.
ಹ್ಞೂ. ಈಗ ಮದುವೆ ಸೀಸನ್ನು ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಒಳ್ಳೆ ರೇಟ್ ಸಿಗುತ್ತಾ ಅಥವಾ ಎಂಡ್ ಆಗುತ್ತಲ್ಲ ಆವಾಗ ಒಳ್ಳೆ ರೇಟ್?
ಹಾಂ, ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಒಳ್ಳೆ ರೇಟು, ಎಂಡ್ ಟೈಮಲ್ಲಿ ಏನಿಲ್ಲ, ಸ್ಟಾರ್ಟಿಂಗಲ್ಲೇ ಕಂಟಿನ್ಯೂಸ್ ಆಗಿ ಮದುವೆಗಳಿದ್ದರೆ ಒಳ್ಳೆ ರೇಟುಗಳಿರುತ್ತೆ.
ಹ್ಞೂ. ಅಂದರೆ ಆವಾಗ ಕಡಿಮೆ ಹೂವು ಬರುತ್ತೆ.
ಆವಾಗ ನಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಒಳ್ಳೆ ರೇಟ್ ಮಾರಿಬಿಡ್ಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಮಾರೋದು.
ಹ್ಞೂ
ಮದುವೆಗಳಿದ್ರೆ ಬೇಗ ಸೆಲ ಹೋಗ್ಬಿಡುತ್ತೆ.
ಹ್ಞೂ.
ಆ ಟೈಮಲ್ಲಿ ನೋಡ್ಕೊಂಡು ಎಲ್ಲ ಕಟ್ ಮಾಡಾಕ್ಬಿಡ್ಬೇಕು, ಒಂದಿನ ಎರಡು ದಿನಕ್ಕೆಲ್ಲ ಕಟ್ ಮಾಡಾಕ್ಬೇಕು. ಮದುವೆಗಳಿಲ್ಲ ಅಂದರೆ ಸ್ಟಾಕ್ ಇಕ್ಕೊಂಬೋದು.
ಓಕೆ. ಅಂದರೆ ನೀವೆಲ್ಲ ಮೇಯ್ನ್ ಮೇಯ್ನ್ ದೊಡ್ಡ ದೊಡ್ಡ ಹೂವು ಎಲ್ಲ ಸ್ಟಾರ್ಟಿಂಗೇ ಕಟ್
ಹಾಂ, ಸ್ಟಾರ್ಟಿಂಗೇ ಕಟ್ ಮಾಡಾಕ್ಬಿಟ್ವಿ.
ಇನ್ನು ಇದೆಲ್ಲ ಇದ್ರಲ್ಲಿ ಏನು ಸಿಗುತ್ತೋ ಅದೆಲ್ಲ ಬೋನಸ್ಸೇ ನಿಮಗೆ.
ಹಾಂ ಹೌದೇ, ಸ್ಟಾರ್ಟಿಂಗ್ ಎಲ್ಲ ಕಾಸು ಮಾಡಾಕಿದ್ವಿ. ಇದೆಲ್ಲ ಮಂಚ ಚಿಕ್ಕಬಳ್ಳಾಪುರಕ್ಕೆ ಹಾಕ್ತಾಯಿದ್ವಿ. ಇದು ಬೆಳಗ್ಗೆ ಎಲ್ಲ 180 ರೂಪಾಯಿ ಹೋಯಿತು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು.
ಹಾಂ ಹಾಂ. ಇದೆಲ್ಲ ಲೋಕಲಲ್ಲೇ ಹಾಕ್ತೀರಾ?
ಹಾಂ, ಲೋಕಲಲ್ಲಿ ಹಾಕ್ತಾಯಿದ್ವಿ. ಅದು ಜಾಸ್ತಿ ಹೋದರೂ ಸೇಲ್ ಆಗಲ್ಲ, ಒಂದು 3 ಬ್ಯಾಗು 4 ಬ್ಯಾಗ್ ಆ ಥರ ಹಾಕ್ಕೊತಾ ಇದ್ದೀವಿ ಅಷ್ಟೇ ಡೈಲಿ.
ಹ್ಞೂ ಹ್ಞೂ ಹ್ಞೂ. 3 ಬ್ಯಾಗು ಅಂದರೆ ಒಂದು
70 kg 100 kg, 70ರಿಂದ 100 kg ಅಷ್ಟೇ. ಹಾಂ, ಒಂದು ಬ್ಯಾಗಿಗೆ 20 kg ಹಾಕ್ಬೋದು, ಒಂದು 60ರಿಂದ 100 kg ಹಾಕ್ತಾಯಿದ್ದೀವಿ.
ಅಷ್ಟೇ ಹೋಗೋದಿಲ್ಲ. ಹಾಂ ಹಾಂ. ಅಂದರೆ ಡೆಕೋರೇಷನ್ ಅವರು ಕೂಡ ಇಲ್ಲಿಂದ ತೊಗೊಂಡೋಗ್ತಾರೆ.
ಹಾಂ, ಅದೇ ಯಾರಾದರೂ ಒಬ್ಬೊಬ್ಬರು ಇರ್ತಾರೆ, ಬಂದು ತಗೊಂಡು ಹೋಗ್ತಾರೆ ಅಷ್ಟೇ.
ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ, thanks.